ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಭಾರತದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿರುವಂಥದ್ದೇ. ನೀವು ಬೇಕಿದ್ದರೆ ಹೆಮ್ಮೆಯಿಂದ ಬೀಗ್ಬೋದು, ಇಡೀ ಜ ಪ್ರಪಂಚದಲ್ಲೇ ನಮ್ಮ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇದೆ ಅಂತ ಹೇಳ್ಬಿಟ್ಟು ನೂರ ತೊಂಬತ್ತೈದು ದೇಶಗಳ ಪೈಕಿ ನಮ್ಮದು ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಅಂತ ಬೀಗ್ಬೋದು ಬ ಭಾರತದವರು ಅಂತೇಳಿ, ಅಥವಾ ಹಿಂದೂ ದೇಶದವರು ಅಂತ ಏನು ಕರ್ಕೊಂತಿರಲ್ಲ ಕೋಟೆಡಲ್ಲಿ ಬೀಗ್ಬೋದು. ಆದರೆ ನಿಮ್ಮ ಬೀಗೋದಕ್ಕಿಂತ ಮುಂಚೆ ಇನ್ನೂ ಕೆಲ ಅಂಶಗಳನ್ನ ಹೇಳ್ತಾ ಇದ್ದೀನಿ. G D P per person, ಪ್ರತಿ ವ್ಯಕ್ತಿಯ ಒಂದು ಅಭಿವೃದ್ಧಿ ಸೂಚ್ಯಂಕ ನೂರ ತೊಂಬತ್ತೈದು ದೇಶಗಳಲ್ಲಿ ಭಾರತ ನೂರ ನಲವತ್ತ್ಮೂರನೇ ಸ್ಥಾನದಲ್ಲಿದೆ. ನೂರ ತೊಂಬತ್ತೈದು ದೇಶಗಳಲ್ಲಿ ನೂರ ನಲವತ್ತ್ಮೂರನೇ ಸ್ಥಾನದಲ್ಲಿದೆ G D P per person, ಪ್ರತಿ ವ್ಯಕ್ತಿಯ ಜಿ ಡಿ ಪಿ ಆದಾಯ. ಮಾನವ ಅಭಿವೃದ್ಧಿ ಸೂಚ್ಯಂಕ ನೂರ ತೊಂಬತ್ತೊಂದು ದೇಶಗಳ ಪೈಕಿ ನೂರ ಮೂವತ್ತೆರಡನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಮತ್ತು ಅಸಮಾನತೆ, ಆದಾಯದ ಅಸಮಾನತೆಯಲ್ಲಿ ನೂರ ಅರವತ್ತೆಂಟು ದೇಶಗಳಲ್ಲಿ ಅರವತ್ತ್ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಸಂಪತ್ತಿನ ಅಸಮಾನತೆಯಲ್ಲಿ ನೂರ ಎಂಬತ್ತು ದೇಶಗಳ ಪೈಕಿ ನೂರ ನಲವತ್ತೆರಡನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಮತ್ತು ಶಾಂತಿ ಮತ್ತು ಸುವ್ಯವಸ್ಥೆ ಸಂಬಂಧಪಟ್ಟಂತೆ ನೂರ ಅರವತ್ತ್ಮೂರು ದೇಶಗಳ ಪೈಕಿ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಮತ್ತು ಸ್ವಾತಂತ್ರ್ಯದಲ್ಲಿ, ಅಭಿ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ, ಮುಕ್ತತೆಯಲ್ಲಿ, ಸಹಿಷ್ಣುತೆಯಲ್ಲಿ ನೂರ ತೊಂಬತ್ನಾಲ್ಕು ದೇಶಗಳ ಪೈಕಿ ಎಂಬತ್ತೇಳನೇ ಸ್ಥಾನದಲ್ಲಿದೆ ನಮ್ಮ ನಮ್ಮ ಭಾರತ. ಮತ್ತು ಮಹಿಳಾ ಸುರಕ್ಷತೆ ಪೈಕಿ ಐವತ್ತು ರಾಷ್ಟ್ರಗಳ ಪೈಕಿ ನಲವತ್ತೆರಡನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಈಗ ಹೇಳಿ, ಇಷ್ಟೊಂದು ಜನಸಂಖ್ಯೆ ಹೆಚ್ಚಿರೋದನ್ನು ನಾವು ಸಂಭ್ರಮಿಸ್ತೀವೋ ಅಥವಾ ಈ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ದುಃಖ ಪಡ್ತೀವೋ, ಅದು ಅವರವರ ಪರ್ಸೆಪ್ಷನ್, ದೃಷ್ಟಿಕೋನ ಮತ್ತು ಗ್ರಹಿಕೆ ಮತ್ತು ಸಂವೇದನೆಗೆ ಬಿಟ್ಟಿದ್ದು. ಇದು ಒಂದು ಕಡೆಗೆ. ಇನ್ನು ಎರಡನೇದಾಗಿ, ಇಲ್ಲಿ ನಿರುದ್ಯೋಗ ಯಾವ ಮಟ್ಟದಲ್ಲಿ ಬೆಳೀತಾ ಇದೆ ಅಂತ ಗೊತ್ತಾಗಿದೆ. ನಿರುದ್ಯೋಗ ಬೆಳೀತಿರೋದಕ್ಕೆ ಇನ್ನೊಂದು ಕಾರಣ ಜಾಬ್ಲೆಸ್ ಗ್ರೋತ್, ಅಭಿವೃದ್ಧಿ ಅಂದರೆ ಉದ್ಯೋಗವಿಲ್ಲದಂತಹ ಅಭಿವೃದ್ಧಿ ಬೆಳೀತಾ ಇರೋದು ಇನ್ನೊಂದು ಕಾರಣ ನೋಡ್ತಾ ಇದ್ದೀವಿ. ಮತ್ತು ಉನ್ನತ ಶಿಕ್ಷಣದಲ್ಲಿ ಭಾರತ ಐವತ್ತು ರಾಷ್ಟ್ರಗಳ ಪೈಕಿ ನಲವತ್ತೊಂಬತ್ತನೇ ಸ್ಥಾನದಲ್ಲಿ. ಶಿಕ್ಷಣದಲ್ಲಿಯೂ ಇಲ್ಲ, ಆರೋಗ್ಯದಲ್ಲಿಯೂ ಇಲ್ಲ, ಸಾಮಾಜಿಕ ನ್ಯಾಯದಲ್ಲಿಯೂ ಇಲ್ಲ ನಾವು. ಮತ್ತು ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ನಡೀತಾ ಇದೆ, ಅಸಮಾನತೆ ಹೆಚ್ಚಾದೆ, ಜಾತಿ ಅಸಮಾನತೆ, ಮತ್ತು ಮುಸ್ಲಿಮರ ಮೇಲೆ ಒಂದು ರೀತಿಯ ದಾಳಿ, ಅಲ್ಪಸಂಖ್ಯಾತರ ಹೆಸರು ನಡೀತಿರೋ ದಾಳಿ ನಡೀತಾ ಇದೆ. ಇಷ್ಟೆಲ್ಲ ಬಡತನ, ಬಡತನದ ಬಗ್ಗೆ ನಾವು ಮಾತಾಡಿದ್ರೆ ಇವತ್ತಿಗೂ ಮೂವತ್ತೈದು ಕೋಟಿ ಬಡತನ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರವೇ ಹೇಳ್ಕೊಂಡಿರೋದು ನೋಡ್ತಾ ಇದ್ದೀವಿ. ಮತ್ತು ಎಂಬತ್ತು ಕೋಟಿ ಜನಸಂಖ್ಯೆ ಪಡಿತರವನ್ನು ತೊಗೊತಾ ಇದ್ದಾರೆ. ಇಷ್ಟೆಲ್ಲ ಹಿನ್ನೆಲೆ ಇರುವಂತ ಹೇಳ್ತಾ ಹೋದರೆ ಪಟ್ಟಿ ಮುಗಿಯೋದಿಲ್ಲ. ನೀವೊಂದು ಉದಾಹರಣೆಯಾಗಿ ಇಷ್ಟು ಹೇಳ್ತಾ ಇದ್ದೀನಿ. ಇದೆಲ್ಲದರ ಕುರಿತಾಗಿ ಚಿಂತಿಸಬೇಕಾದಂಥ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ? ನಿಮಗೆಲ್ಲ ಗೊತ್ತಿರುವಂಥ ನಾನು ನೇರವಾಗಿ ವಿಷಯಕ್ಕೆ ಹೇಳಬೇಕಂತಂದರೆ, ನಿಮಗೆ ಎಲ್ಲರೂ ಇವತ್ತು ಇಡೀ ಭಾರತ ಎಲ್ಲ ಒಂದು ಕಡೆಗೆ ರಾಮ ಮಂದಿರ ನಿರ್ಮಾಣ ಏನು ನಡೀತಾ ಇದೆ ಇಪ್ಪತ್ತೆರಡು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅದರ ಉನ್ಮಾದದಲ್ಲಿದೆಯೇ ಎನ್ನುವಂತಹ ಒಂದು ಅನ್ನುವಂಥ ಒಂದು ಭಾಸ ಆಗ್ತಾ ಇದೆ. ಅಂದರೆ ಬಾಬರಿ ಮಸೀದಿ ಧ್ವಂಸ ಏನಾಯ್ತಾರೆ ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ಆ ಮಟ್ಟದ ಉನ್ಮಾದ ಈಗ ಕಾಣ್ತಾ ಇಲ್ಲ. ಯಾಕಂದರೆ ಅದಾಗಿ ಒಂದು ಮೂವತ್ತು ವರ್ಷಗಳಾಗಿದ್ದಾವೆ ಎನ್ನುವ ಒಂದು ಕಾರಣಕ್ಕೂ ಒಂದು, ಇನ್ನೊಂದು ಅಧಿಕಾರಕ್ಕೆ ಬಂದುಬಿಟ್ಟಿದೆಯಲ್ಲ, ಅದರ ಆಧಾರದಲ್ಲಿಯೇ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿರೋದ್ರಿಂದ ಆ ಮಟ್ಟದ ಉನ್ಮಾದ ಕಾಣ್ತಾ ಇಲ್ದಿರೋದ್ರಿಂದ, ಯಾಕಂದರೆ ಬಿ ಜೆ ಪಿದು ನೀವು ಟ್ರೆಂಡ್ ನೋಡಿದ್ದೀರಾ, ಅಧಿಕಾರಕ್ಕೆ ಬರುವವರೆಗೂ ಕೋಮುಗಲಭೆಗಳನ್ನು ಮಾಡ್ತಾರೆ, ಅನೇಕ ರೀತಿಯ ದ್ವೇಷವನ್ನು ಬಿತ್ತಾರೆ. ಅಧಿಕಾರಕ್ಕೆ ಬಂದ ನಂತರ ಅದು ಇಲ್ಲ ಅಂತ ಮಾಡ್ಬಿಟ್ಟು ನೋಡಿ ನಮ್ಮ ಅಧಿಕಾರಕ್ಕೆ ತಂದುಬಿಟ್ರೆ ಇಲ್ಲಿ ದ್ವೇಷ ಇರೋದಿಲ್ಲ, ಕೋಮುಗಲಭೆ ಇರೋದು ಅಂತ ಹೇಳ್ತಾರೆ. ಗುಜರಾತಿನ ಉದಾಹರಣೆಗೆ ತೊಗೋಬೋದು. ಅಷ್ಟೊಂದು ಮಸಕರ್ ಮಾಡಿದಂತಹ ಬಿ ಜೆ ಪಿ ಸರ್ಕಾರ ಕಾಲದಲ್ಲಿ ಈ ಕೋಮುಗಲಭೆ ನಡೆಸ್ತಾ ಇಲ್ಲ. ಇದೆಲ್ಲವೂ ನಿಮ್ಗೆ ಗೊತ್ತಿರುವಂಥ ವಿಷಯ. ಅಂತಹ ಒಂದು ವಾತಾವರಣವನ್ನು ನಿರ್ಮಿಳಿಸ್ತಾ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ಇದು ನೇರವಾಗಿ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ತಿಂಗಳಲ್ಲಿ ನಡೆಯಬಹುದಾದಂತಹ ಲೋಕಸಭಾ ಚುನಾವಣೆಗೆ ಈ ಸಂಬಂಧಪಟ್ಟಿದೆ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಇದರ ಬಗ್ಗೆ ಭಾಳ ಮಾತಾಡ್ತಾ ಇದ್ದೀವಿ. ಪ್ರಧಾನಮಂತ್ರಿಯೇ ಎಲ್ಲ ಕೆಲಸಗಳನ್ನು ಬಿಟ್ಬಿಟ್ಟು ಹನ್ನೊಂದು ದಿವಸ ದೈವ ಆರಾಧನೆ, ಅದು ಹಿಂದೂ ಧರ್ಮದ ರಾಮನ ಆರಾಧನೆ ತೊಡಗಿರೋದನ್ನು ನೋಡ್ತಾ ಇದ್ದೀವಿ. ಇದೆಲ್ಲವನ್ನು ನೋಡಿದಾಗ ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿದುಕೊಂಡಿದೆಯಾ, ಸಂವಿಧಾನ ಉಳಿದುಕೊಂಡಿದೆಯಾ? Article fourteen, article fifteen, article sixteen, article seventeen, article nineteen, article twenty one ಇವೆಲ್ಲವೂ ಏನು ಹೇಳ್ತವೆ? ಅವು ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ ಮತ್ತು ಎಲ್ಲರೂ ಎಲ್ಲ ಧರ್ಮಗಳನ್ನು ಸಮಭಾವವಾಗಿ ಕಾಣಬೇಕಂದ್ರೆ ಅರ್ಥ ಏನು? ಯಾವುದೇ ಧರ್ಮವನ್ನು ವೈಭವೀಕರಿಸುವಂತಿಲ್ಲ ಎನ್ನುವುದು ಕೂಡ ಅರ್ಥ ಆಗಿರುತ್ತೆ. ಆದರೆ ಇಲ್ಲಿ ಇವ್ರು ಏನು ಮಾಡ್ತಾ ಇದ್ದಾರೆ, ಬಹುಸಂಖ್ಯಾತ ಧರ್ಮಗಳಾದಂಥ ಹಿಂದೂ ಧರ್ಮವನ್ನು ರಾಮನ ಹೆಸರಲ್ಲಿ ವೈಭವೀಕರಿಸ್ತಾ ಇದ್ದಾರೆ ಮತ್ತು ಚುನಾವಣಾ ಲಾಭಕ್ಕಾಗಿ ಇವೆಲ್ಲ ಮಾಡ್ತಿರೋದನ್ನು ನೋಡ್ತಾ ಇದೀವಿ. ಒಂಥರ ವಿಕೃತಿಯ ವಾತಾವರಣ ನಮಗೆ ಕಂಡು ಬರ್ತಾ ಇದೆ. ಸಂವಿಧಾನ ವಿರೋಧಿ ಆಗಿರೋದೊಂದೇ ಅಲ್ಲ, ಪ್ರಜಾಪ್ರಭುತ್ವದ ಮೌಲ್ಯವನ್ನೇ ನಾಶ ಮಾಡ್ತಿರೋದನ್ನು ನೋಡ್ತಾ ಇದ್ದೀವಿ. ನಾವು ಸ್ವಲ್ಪ ಹಿಂದಕ್ಕೆ ಹೋದರೆ ಹತ್ತೊಂಬತ್ತು ನೂರ ಐವತ್ತೆರಡರ ನವೆಂಬರ್ ಹದಿನಾರನೇ ತಾರೀಕು ಬನಾರಸ್ನಲ್ಲಿ ಇನ್ನೂರು ಬ್ರಾಹ್ಮಣರ ಪಾದ ತೊಳಿತಾರೆ ಆಗಿನ ರಾಷ್ಟ್ರಪತಿಗಳಾಗಿದ್ದಂಥ ರಾಜೇಂದ್ರ ಪ್ರಸಾದ್ ಅವರು. ಅವರ ಈ ನಡೆಯನ್ನು ಆಗ ಸೋಷಲಿಸ್ಟ್ ಪಾರ್ಟಿಯ ಮುಖಂಡರಾಗಿದ್ದಂಥ ಲೋಹಿಯಾ ಅವರು ಕಟುವಾದ ಶಬ್ದಗಳಲ್ಲಿ ಟೀಕೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ನೀವು ಭಾರತದ ರಾಷ್ಟ್ರಪತಿಗಳಾಗಿದ್ದೀರಾ, ನೀವು ಸಂವಿಧಾನಬದ್ಧ ವಚನ ತೊಗೊಂಡು ರಾಷ್ಟ್ರಪತಿಗಳಾಗಿದ್ದೀರಾ ಮತ್ತು ನೀವು ಇಡೀ ಭಾರತದ ಜನಸಂಖ್ಯೆಯನ್ನು ಪ್ರತಿನಿಧಿಸ್ತಾ ಇದ್ದೀರಾ. ಆ ಜನಸಂಖ್ಯೆಯಲ್ಲಿ ಬ ಎಲ್ಲ ಧರ್ಮದವರಿದ್ದಾರೆ, ಎಲ್ಲ ಜಾತಿಯವರಿದ್ದಾರೆ. ಹೀಗಾಗಿ ನೀವು ಕೇವಲ ಒಂದು ಜಾತಿಯ ಪಾದ ತೊಳೆದ್ರೆ ನೀವು ಇಡೀ ಎಲ್ಲ ಜಾತಿಗಳ ಎಲ್ಲ ಧರ್ಮದವರನ್ನು ಆ ಬ್ರಾಹ್ಮಣರ ಪಾದಕ್ಕೆ ಕರ್ಕೊಂಡೋಗಿ ಬೀಳ್ದಂಗಾಗುತ್ತೆ ಎನ್ನುವ ಶಬ್ದಗಳಲ್ಲಿ ಕಟುವಾಗಿ ಟೀಕಿಸ್ತಾರೆ. ಆಗಲೂ ಸಹ ಕನಿಷ್ಠ ಒಂದು ಲಜ್ಜೆ ಇತ್ತು ಮತ್ತು ವ್ಯವಸ್ಥೆಯಲ್ಲಿ ಒಂದು ರೀತಿಯ ಒಂದು ಸಂಯಮ ಇತ್ತು ಮತ್ತು ಒಂದು ರೀತಿಯ ಎಲ್ಲೋ ಅದೊಂದು ನಾನು ಇಲ್ಲ ಅಂತ ಹೇಳ್ತಲ್ಲ, ಇದೆ ಅಂತ ಹೇಳ್ತಲ್ಲ, ಕನಿಷ್ಠ ಹೌದಲ್ವಾ, ಈ ಥರ ಮಾಡಬಾರ್ದಲ್ವಾ, ಸರ್ಕಾರದಲ್ಲಿರುವಂಥವ್ರು ಯಾವುದೇ ಒಂದು ಧರ್ಮದ ಪರವಾಗಿ ಜಾತಿಯ ಪರವಾಗಿ ನಡ್ಕೋಬಾರ್ದು, ಒಂದು ಧರ್ಮದ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬಾರ್ದು, ಅದಕ್ಕೋಸ್ಕರ ಅದನ್ನೊಂದು ರಾಷ್ಟ್ರೀಯ ಹಬ್ಬದಂತೆ ಆಚರಿಸಬಾರ್ದು. ಈ ಸಲ ಕೇಂದ್ರ ಸರ್ಕಾರ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆಯಿಂದ ಎರಡೂವರೆ ತನಕ ಕೇಂದ್ರ ಸರ್ಕಾರದ ಎಲ್ಲ ಸಹ ಸಂಸ್ಥೆಗಳಿಗೆ ರಜೆ ಘೋಷಿಸಿದೆ. ಇದು ಸಹ ಸಂವಿಧಾನ ವಿರೋಧಿ ನಡೆ ಆಗುತ್ತೆ. ಇಪ್ಪತ್ತೈದು ಆರ್ಟಿಕಲ್ ಇಪ್ಪತ್ತೈದರ ವಿರೋಧಿ ಆಗಿದೆ ಇದು. ಅಂದರೆ ಇವೆಲ್ಲವೂ ಆ ಕಾಲಕ್ಕೆ ಕೊಂಚ ಲಜ್ಜೆ ಇದ್ದಂಥ ಕಾಲಘಟ್ಟದಲ್ಲಿ ನಾವು ಮಾತಾಡ್ತಾ ಇದ್ವಿ. ಮೂವತ್ತು ವರ್ಷಗಳ ನಂತರ ಲೋಹಿಯಾ ಏನು ರಾಜೇಂದ್ರ ಪ್ರಸಾದ್ ಅವರ ನಡೆಯನ್ನು ಕಟುವಾಗಿ ಟೀಕಿಸಿದ್ರು, ಆ ಟೀಕೆ ಇವತ್ತು ಅಪ್ರಸ್ತುತ ಆಗಿದೆ. ಅದು ಯಾವ ಕಾರಣಕ್ಕೆ ಟೀಕಿಸಿದ್ರು ಆ ಕಾರಣವೂ ಕೂಡ ಇವತ್ತು ಅಪ್ರಸ್ತುತಗೊಂಡಿದೆ ಅಂತ ನೋಡ್ತಾ, ಯಾಕಂದರೆ ಯಾರೂ ಸಹ ಯಾಕೆ ಸರ್ಕಾರ ಇದರಲ್ಲಿ ಪಾಲ್ಗೊಳ್ತಾ ಇದೆ ಎನ್ನುವುದನ್ನು ಯಾರೂ ಮಾತಾಡ್ತಾ ಇಲ್ಲ. ಎಲ್ಲರೂ ಇಲ್ಲ, ಅದರ ಪರವಾಗಿರುವವರು ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಮನೆ ಮನೆಗೆ ತೆರಳಿ ಮಂತ್ರಾಕ್ಷ ಕೊಡ್ತಾ ಇದ್ದಾರೆ, ಏನೋ ನಡೀತಾ ಇದೆ ಅಂತ ಸಂಭ್ರಮಿಸ್ತಾ ಇದ್ದಾರೆ, ನ್ಯಾಯ ಸಿಕ್ತು ಅಂತ ಸಂಭ್ರಮಿಸ್ತಾ, ಬಾಬರಿ ಮಸೀದಿನ ಧ್ವಂಸ ಮಾಡಿ ನ್ಯಾಯ ಸಿಕ್ತು ಅಂತ ಸಂಭ್ರಮಿಸ್ತಾ ಇದ್ದಾರೆ. ಆದರೆ ಸಿಕ್ಕ ಕೆಲವು ಪ್ರಗತಿಪರರು ಸಿನಿಕತನದಿಂದಲೂ ಅಸಹಾಯಕತೆಯಿಂದಲೂ ಏನು ಮಾಡೋಕ್ಕೆ ಸಾಧ್ಯವಾದ ಸ್ಥಿತಿಯಲ್ಲಿರೋದನ್ನು ನೋಡ್ತಾ ಇದ್ದೀವಿ. ಆದರೆ ಎಲ್ಲದಕ್ಕಿಂತ ದುರಂತ ಮತ್ತು ವಿಕೃತಿ ಅಂದರೆ ಮಾಧ್ಯಮಗಳ ನಡವಳಿಕೆ. ಬಹುತೇಕ ದೃಶ್ಯ ಮಾಧ್ಯಮಗಳು ತಮ್ಮ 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 ಚಾನಲ್ನ ಆ ಇದಿರುತ್ತಲ್ಲ ವಾಹನದ ಮೇಲೆ ರಾಮ ಮಂದಿರದ ಫೋಟೋ ಹಾಕೊಳ್ಳೋದು, ಬ ಮಂದಿರ ವಹಿ ಬನಿಂಗೆ ಅನ್ನೋ ಫೋಟೋ ಹಾಕೊಳ್ಳೋದು, ಒಬ್ಬ ಯಾರೋ ಒಬ್ಬ ಚ ಟಿ ವಿ ಚಾನಲ್ನ ಒಬ್ಬ ವ್ಯಕ್ತಿ ತನ್ನ ಹಣೆ ಮೇಲೆ ಜೈ ಶ್ರೀರಾಮ ಬರ್ಕೊಂಡಿದ್ದು ಭಾಳ ಹೆಮ್ಮೆಯಿಂದ ಪೋಸ್ ಕೊಡ್ತಿರೋದನ್ನು ನೋಡ್ತಾ ಇದ್ದೀವಿ. ಎಂತಹ ದುರಂತ, ಎಂತಹ ನೈತಿಕತೆ ಅಧಪತನ, ಎಂಥ ಅನೈತಿಕತೆ, ಎಂಥ ವಿಕೃತಿ ಇದು. ವಿಕೃತಿಯಕ್ಕೆ ಮುಟ್ಟಿದೀವಿ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅವ್ರು ಯಾರಿಗೂ ಲಜ್ಜೆ ಇಲ್ಲ, ಅವ್ರು ಯಾರಿಗೂ ಒಂದು ಸಂವಿಧಾನದ ಬಗ್ಗೆ ಕಾಳಜಿ ಇಲ್ಲ. ತಮ್ಮ ತಮ್ಮ ಅನೈತಿಕತೆಯಿಂದ ಇಡೀ ಮಾಧ್ಯಮವನ್ನೇ ಭ್ರಷ್ಟಗೊಳಿಸ್ತಾ ಇದ್ದಾರೆ ನೈತಿಕವಾಗಿ. ಇಂಥದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನು ಇಡೀ ದೇಶದಲ್ಲಿ ಒಂದು ರೀತಿಯ ಆ ರೀತಿಯ ಹವಾ ಹುಟ್ಟಿಸೋದಕ್ಕೆ ನೋಡ್ತಾ ಇದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಅದು ಪ್ರಶ್ನೆ ನಮ್ದು ಏನು ಅಂತಂದರೆ, ಈಗ ಅನೇಕರು ಇದರ ರಾಜಕಾರಣವನ್ನು ಟೀಕೆ ಟೀಕೆ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ರಾಜಕಾರಣವನ್ನು, ಅಂದರೆ ಚುನಾವಣೆಗೋಸ್ಕರ ಇನ್ನೂ ಸಂಪೂರ್ಣವಾಗಿ ಪರಿಪೂರ್ಣಗೊಂಡಿಲ್ಲದ ರಾಮ ಮಂದಿರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ಇದು ರಾಜಕಾರಣ, ಚುನಾವಣೆಗೋಸ್ಕರ ರಾಜಕಾರಣ ಎಂದು ಕಾಂಗ್ರೆಸ್ನವರು ಟೀಕೆ ಕಾಂಗ್ರೆಸ್ನ ಕೆಲವು ಮುಖಂಡರು ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ಅನೇಕ ಸ್ಥಳೀಯ ನಾಯಕರು ನಾವು ರಾಮ ಮಂದಿರಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಥವಾ ವಿಜಯನಗರ ಮತ್ತು ಗೋವಿಂದರಾಜ ನಗರದ ಇಬ್ಬರು ಶಾಸಕರು, ತಂದೆ ಮಕ್ಕಳು ಕೃಷ್ಣಪ್ಪ ಮತ್ತು ಪ್ರಿಯಾಕೃಷ್ಣ ಅವರು ರಾಮನ ಫೋ ಕಟೌಟ್ ಜೊತೆಗೆ ತಮ್ಮ ಎರಡು ಕಟೌಟ್ ಹಾಕೊಂಡು ಕೇಸರಿ ಬಣ್ಣದಲ್ಲಿ ನಿಲ್ಲಿಸ್ಕೊಂಡಿದ್ದು ನೋಡ್ತಾ ಇದ್ದೀವಿ. ಇಂತಹ ವೈರುಧ್ಯಗಳ ಜಗತ್ತಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂಬೇಡ್ಕರ್ ಹೇಳಿದ್ದೇ ಅವತ್ತದು, ಆ ಸಮ ಸಂವಿಧಾನ ಸಮರ್ಪಣೆ ದಿವಸ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಭಾರತ ಒಂದು ವೈರುಧ್ಯಗಳ ಜಗತ್ತಿಗೆ ಪ್ರವೇಶ ಮಾಡ್ತಾ ಇದೆ ಅಂತ ಹೇಳಿದ್ರಲ್ಲ, ಅದೇ ಇದು ವೈರುಧ್ಯಗಳ ಜಗತ್ತಿಗೆ ನೋಡ್ತಾ ಇದ್ದೀವಿ. ಕನಿಷ್ಠ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸೀತಾರಾಮ್ ಯೆಚೂರಿ, ಮಮತಾ ಬ್ಯಾನರ್ಜಿ, ಲಾಲೂ ಪ್ರಸಾದ್ ಯಾದವ್, ಈ ರೀತಿ ಅನೇಕ ಇಂಡಿಯಾ ಒಕ್ಕೂಟ ಮುಖಂಡ ನಾವು ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅನೇಕ ಪ್ರಗತಿಪರರು ಕೂಡ ಇದನ್ನು ಟೀಕೆ ಮಾಡ್ತಾ ಇದ್ದಾರೆ, ರಾಜಕೀಯಗೊಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದು ಅರ್ಧ ನಿಜ ಅದು. ಆದರೆ ಯಾರೂ ಸಹ ಇದು ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿಬಿಟ್ಟು ಅಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದೀರಂತ ಮಾತಾಡ್ತಾ ಇಲ್ಲ. ಬಾಬ್ರಿ ಮಸೀದಿಯನ್ನು ಮ ಧ್ವಂಸದ ಮರೆತುಬಿಟ್ಟು ಮಾತಾಡ್ತಾ ಇದ್ದೀವಿ. ಇದು ಕೂಡ ತಪ್ಪಾಗುತ್ತೆ. ಯಾಕಂದರೆ ಇದು ಕೇವಲ ರಾಜಕಾರಣಗೊಳಿಸ್ತಿರೋದಲ್ಲ, ಕೇವಲ ಧರ್ಮವನ್ನು ರಾಜಕಾರಣ ರಾಜಕೀಯ ಪಾಲಿಟಿಸೈಸೇಷನ್ ಮಾಡ್ತಿರೋದು ಮಾತ್ರ ಅಲ್ಲ, ಇದು ಮತ್ತೊಂದು ಧರ್ಮದ ಮತ್ತೊಂದು ನಂಬಿಕೆಯ ಮೇಲೆ ಹಲ್ಲೆ ಮಾಡಿ, ದಾಳಿ ಮಾಡಿ, ಹಿಂಸೆಯನ್ನು ಹುಟ್ಟು ಹಾಕಿ ಕಟ್ಟಿದಂಥ ಮಂದಿರ ಆಗಿದೆ. ಇದು ನಿಜಕ್ಕೂ ಒಂದು ಸೌಹಾರ್ದತೆಯಲ್ಲಿ, ಸಹಿಷ್ಣುತೆಯಲ್ಲಿ, ಸಂವಿಧಾನಬದ್ಧವಾಗಿ ಕಟ್ಟಿದಂಥ ಮಂದಿರ ಅಲ್ಲ. ಇದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಇದು ನಾವು ಹೊಸ ತಲೆಮಾರಿಗೆ, ಯಾಕಂದರೆ ಬಾಬರಿ ಮಸೀದಿ ಧ್ವಂಸದ ನಂತರ, ಅದಾದ ನಂತರ ನಡೆದ ಹತ್ಯಾಕಾಂಡ, ಅದಾದ ನಂತರ ನಡೆದ ಬಾಂಬೆಯಲ್ಲಿ ನಡೆದಂಥ ಬಾಂಬ್ ಸ್ಫೋಟ, ಇವೆಲ್ಲವೂ ನಡೆದು ಮೂವತ್ತು ವರ್ಷಗಳಾಗಿದ್ದಾವೆ. ಅದಾಗಿ ಮೂರು ತಲೆಮಾರಾಗಿದ್ದಾವೆ. ಈ ಹೊಸ ತಲೆಮಾರು ಬಂದಿದೆ ಈಗ. ಅವರಿಗೆ ನಾವು ಹೇಳಬೇಕಾದ್ರೆ ಇವೆಲ್ಲವನ್ನು ಸಮಗ್ರವಾಗಿ ಹೇಳಬೇಕಾಗತ್ತೆ. ಅದು ಮರೆತುಬಿಟ್ಟು ಕೇವಲ ಇದು ರಾಜಕಾರಣಗೊಳಿಸ್ತಾ ಇದ್ದಾರೆ ಅನ್ನೋದನ್ನು ಮಾತ್ರ ನಾವು ಕೂಡ ಇತಿಹಾಸಕ್ಕೆ, ಚಾರಿತ್ರಿಕ ಘಟನೆಗೆ ಅಪಚಾರ ಮಾಡ್ತಾ ಇದ್ದೀವಿ ಮತ್ತು ಮುಸ್ಲಿಮರ ನೋವಿಗೆ ಕೂಡ ನಾವು ಅಪಚಾರ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ದ ಒಂದು ಧರ್ಮದ ನೋವು, ಮುಸ್ಲಿಮರು ಬಾಬ್ರಿ ಮಸೀದಿಗೆ ಹೋಗ್ತಾನೂ ಇರಲಿಲ್ಲ, ಅವರು ಬಾಬ್ರಿ ಮಸೀದಿಯಲ್ಲಿ ಅಲ್ಲಿ ಯಾರು ನಮಾಜು ಮಾಡ್ತಾ ಇರಲಿಲ್ಲ. ಪ್ರಶ್ನೆ ಇದ್ದಿದ್ದು ಅದು ಮುಸ್ಲಿಮರದಂತ ಅಲ್ವೇ ಅಲ್ಲ. ಒಂದು ಧರ್ಮದ ಹೆಸರಿನಲ್ಲಿ ಅವರನ್ನು ತುಚ್ಛೀಕರಣಗೊಳಿಸೋದಕ್ಕೋಸ್ಕರ, ಅವರನ್ನು ತುಳಿಯೋದಕ್ಕೋಸ್ಕರ, ಸಮಾಜದಲ್ಲಿ ಹಿಂಸೆಯನ್ನು ಹುಟ್ಟುಹಾಕೋದಕ್ಕೋಸ್ಕರ, ಆ ಹಿಂಸೆಯ ಮೂಲಕ ಚುನಾವಣಾ ಲಾಭ ಪಡೆದುಕೊಳ್ಳೋದಕ್ಕೋಸ್ಕರ ಮಾಡಿದಂತಹ ಬಾಬ್ರಿ ಮಸೀದಿ ಧ್ವಂಸೆಯನ್ನು ನಾವು ಮರೆತುಬಿಟ್ಟು ಇವತ್ತು ರಾಮ ಮಂದಿರದ ರಾಜಕಾರಣದ ಬಗ್ಗೆ ಮಾತನಾಡೋಕ್ಕೆ ಸಾಧ್ಯ ಇಲ್ಲ. ಇದು ಎರಡನೇದು. ಇನ್ನು ಮೂರನೇದು, ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ರಾಮ ಮಂದಿರದ ಪರವಾಗಿ ತೀರ್ಪು ಕೊಟ್ಟಂತಹ ಸಂವಿಧಾನ ಪೀಠ ಏನಿತ್ತಲ್ಲ ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಏನೊಂದು ಐದು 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 ನ್ಯಾಯಮೂರ್ತಿಗಳು ಮತ್ತು ಮುಖ್ಯ ನ್ಯಾಯಮೂರ್ತಿಗಳು ಇದ್ದಂತಹ ಸಂವಿಧಾನ ಪೀಠ ಏನಿತ್ತು, ಅದು ಎಂತಹ ವಿರೋಧಾಭಾಸಗಳ ತೀರ್ಪು ಅಂತಂದರೆ, ಮ ಮಸೀದಿ ಕೆಳಗಡೆಗೆ ರಾಮ ಮಂದಿರ ಇತ್ತೆ ಅನ್ನೋದಕ್ಕೆ ಕುರುಹಿಲ್ಲ ಅಂತಲೂ ಹೇಳ್ತು. ರಾಮ ಮಂದಿರ ಬ ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿದ್ದು ಶಿಕ್ಷಾರ್ಹ ಅಪರಾಧ, ಶಿಕ್ಷೆ ಕೊಡಬೇಕಂತ ಹೇಳ್ತು. ಮತ್ತು ನೈನ್ಟೀನ್ ಏಯ್ಟಿ ಒನ್ ಆ್ಯಕ್ಟ್ ಇದೆಯಲ್ಲ, ಪೂಜಾ ಸ್ಥಳಗಳ ಪ್ರಿವೆನ್ಷನ್ ಆ್ಯಕ್ಟ್ ಇದೆಯಾ, ಅದ್ರ ಬಗ್ಗೆನೂ ಹೇಳ್ತು. ಆದರೆ ವಿವಾದ ಸ್ಥಳವನ್ನು ರಾಮ ಮಂದಿರ ಕಟ್ಟೋದಕ್ಕೂ ಕೊಡಬೇಕು, ನಂಬಿಕೆಗಳನ್ನು ಆಧರಿಸಿ ಅಂತ ಹೇಳಿದ್ದು ನೋಡ್ತಾ ಇದ್ವಿ. ಅಂತಹ ವೈರುಧ್ಯಗಳನ್ನು ತೀರ್ಪು ಕೊಟ್ಟಿತ್ತು ಸಂವಿಧಾನ ಪೀಠ. ಆ ಸಂವಿಧಾನ ಪೀಠದ ನ್ಯಾಯಮೂರ್ತಿಗಳಿಗೆ ಆಹ್ವಾನ ಹೋಗಿದೆ ಎನ್ನುವ ವರದಿ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ. ಇದಂತೂ ಭಾಳ ದುರದೃಷ್ಟ ಮಾತ್ರ ಅಲ್ಲ, ಇದು ಅನೈತಿಕತೆ ಅಂತ ಹೇಳ್ಬೇಕಾಗತ್ತೆ. ಆಳುವ ಸರ್ಕಾರಕ್ಕೆ ನೈತಿಕತೆ ಇಲ್ಲ ಅಂತಂದರೆ ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಜನರಿಂದ ಆಯ್ಕೆ ಆಗಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಸಂವಿಧಾನ, ಒಂದು ದೇಶದ ಸಂವಿಧಾನವನ್ನು, ದೇಶದ ಪ್ರಜಾಪ್ರಭುತ್ವದ ಮೌಲ್ಯವನ್ನು, ದೇಶದ ಸಮಾನತೆ, ಸಮತೆ, ಇವರೇ ಹೇಳ್ತಾರೆ, ನ್ಯಾಯಮೂರ್ತಿಗಳೇ ತೀರ್ಪನ್ನು ಓದುವಾಗ ಹೇಳ್ತಾರೆ, ಸಂವಿಧಾನದ ಸಮಾ ಸಮಾನತೆ, ಸಮತೆ, ಈಕ್ವಾಲಿಟಿ ಆ್ಯಂಡ್ ಇಕ್ವಿಟಿ, ಸಮಗ್ರತೆ. ಸಂವಿಧಾನ ಪೀಠಿಕೆ ನಾವು ಮಾತಾಡ್ತಿರೋದು ನಮಗೆ ನಾವು ವಿಧಿಸ್ಕೊಂಡಿರುವಂಥದ್ದು ಏನದು, ನಾವು ಕಾಪಾಡ್ತೀವಂತ ವಿಧಿಸ್ಕೊಂಡಿದ್ದೀವಿ, ಸಮಾನತೆಯನ್ನು ಸಮತೆಯನ್ನು ಕಾಪಾಡ್ತೇವೆ ಅಂತ ನಮಗೆ ನಾವೇ ವಿಧಿಸ್ಕೊಂಡಿದ್ದೀವಿ ಪೀಠಿಕೆಯಲ್ಲಿ. ಇವತ್ತು ಈ ಆಹ್ವಾನವನ್ನು ಸ್ವೀಕರಿಸಿ ಈ ನ್ಯಾಯಮೂರ್ತಿಗಳು ಆ ಉದ್ಘಾಟನೆಗೆ ಹೋಗ್ತಾರಾ ಎನ್ನುವ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಹೋಗಲ್ಲ ಅಂತ ನಾವು ಆಶಿಸ್ತಾ ಇದ್ದೀವಿ. ಆದರೆ ಅನೇಕರು ಇವತ್ತಿನ ನ್ಯಾಯಾಂಗದ ನಡವಳಿಕೆ ನೋಡಿ ಸಿನಿಕರಾದಂಥವ್ರು ಹೇಳ್ತಾ ಇದ್ದಾರೆ, ನೀವು ಅಂಥವೆಲ್ಲ ನಂಬಿಕೆ ನಮಗಂತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅವರ ಮಾತೇ ನಿಜವಾಗಿ ಹೋಗುವುದು ನಿಜವಾದರೆ ಅದು ಈ ದೇಶದ ಸ್ವತಂತ್ರ ಭಾರತದ ಮಾತ್ರ ಅಲ್ಲ, ನಾಗರಿಕ ಭಾರತದ ಭಾಳ ದೊಡ್ಡ ದುರಂತ ಅಂತ ಹೇಳ್ಬೇಕಾಗತ್ತೆ. ಈ ಒಂದು ವೇಳೆ ಅಲ್ಲಿ ಹೋಗುವುದರ ಮೂಲಕ ಎಂತಹ ಕೆಟ್ಟ ಮೇಲ್ಪಂಕ್ತಿ ಹಾಕೊಡ್ತಾ ಇದ್ದಾರೆ ಅಂತಂದರೆ, ಇನ್ನೂ ಈ ಭಾರತವನ್ನು ಮರಳಿ ಸೌಹಾರ್ದತೆಯ ಸಾಮರಸ್ಯತೆಯ ಹಳ್ಳಿಗೆ ತರಬೇಕಂದ್ರೆ ಇನ್ನು ಸಾಧ್ಯವೇ ಇಲ್ಲ ಅಂತ ಸ್ಥಿತಿಗೆ ತಂದು ನಿಲ್ಲಿಸ್ಬಿಡ್ತಾರೆ. ಯಾಕಂದರೆ ಕನಿಷ್ಠ ನಮಗೆ ನ್ಯಾಯಾಂಗದ ಮೇಲೆ ಒಂದು ಒಂದು ಭರವಸೆ ಇತ್ತು. ಏನೇ ಸರ್ಕಾರ ನೀತಿಗಳು ಮಾಡಲಿ, ನಾವು ನ್ಯಾಯಾಂಗಕ್ಕೆ ಬಾಗಿಲು ತಡ್ತಾ ಇದ್ದಿದ್ದನ್ನು ನಮ್ಗೆ ಗೊತ್ತಿದೆ. ಈಗ ಅದೇ ನ್ಯಾಯಾಂಗವೇ ಇಂತಹ ಅನೈತಿಕತೆಗೆ ಬೆಂಬಲಿಸುತ್ತೆ ಎನ್ನುವುದೊಂದು ನಮಗೆ ಅನಿಸ್ಬಿಟ್ರೆ ಇನ್ನು ಈ ದೇಶಕ್ಕೆ ಭವಿಷ್ಯವೇ ಇಲ್ಲ ಅಂತಾಗುತ್ತೆ. ಇದನ್ನು ನಾವು ಕಾದು ನೋಡಬೇಕು. ಅದು ನಮಗಿನ್ನೂ ಗೊತ್ತಿಲ್ಲ ಅವ್ರು ಹೋಗ್ತಾರೆ ಹೋಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಮೂರನೇದು ಅಥವಾ ನಾಲ್ಕನೇ ಅಂಶ ಏನು ಅಂತಂದರೆ, ನಮ್ಮಲ್ಲಿರುವಂಥ ಅನೇಕ ಪ್ರಗತಿಪರ ಚಿಂತನೆ ಹೇಳುವಂಥ ಸ್ನೇಹಿತರು ಆತಂಕಿತರಾಗಿರೋದು ನಿಜ. ಅವರು ಅದನ್ನು ಭಾಳ ಇಪ್ಪತ್ತೆರಡರ ನಂತರ ಆಗುವ ದೇಶದ ಭವಿಷ್ಯವನ್ನು ನೆನೆಸ್ಕೊಂಡು ಆತಂಕಿತರಾಗಿದ್ದಾರೆ, ಅದೆಲ್ಲವೂ ಸಹಜ. ಆದರೆ ಅವರು ಜೊತೆ ಜೊತೆಗೆ ಈ ಶಂಕರಾಚಾರ್ಯ ಮಠಗಳ ಭಿನ್ನಮತವನ್ನು ಕೂಡ ಕೋಟ್ ಮಾಡ್ಬಿಟ್ಟು ನೋಡಿ, ನೀವು ಶಂಕರಾಚಾರ್ಯನೇ ಕರೆದಿಲ್ಲ ಅಂತ ಇವರು ಅಂದರೆ ಮುಳ್ಳನ್ನು ಮುಳ್ಳಿನ ತೆಗಿತಿ ಅನ್ನುವ ಒಂದು ಸಿದ್ಧಾಂತದಲ್ಲಿ ಮಾತಾಡ್ತಾ ಇದ್ದಾರೆ. ಶಂಕರಾಚಾರ್ಯನೇ ಕರೆದಿಲ್ವಂತೆ, ಹಾಗಾದ್ರೆ ಶಂಕರಾಚಾರ್ಯರು ಇವರಿಗೆ ಮುಖ್ಯ ಅಲ್ವಾ ಅಂತ ಕೆಲವರು ಬರಿತಾ ಇದ್ದಾರೆ. ಇನ್ನು ಕೆಲವರು ದೇಶದ ಬಲು ದೊಡ್ಡ ಮಠಗಳನ್ನು ಕರೆದಿಲ್ವಂತೆ ಅಂತೇಳ್ಬಿಟ್ಟು ಅವರ ಮಧ್ಯೆ ಜಗಳ ಏನಾರು ಆಗಿಬಿಟ್ರೆ ಏನಾದರೂ ಒಂದು ಸ್ವಲ್ಪ ಧಕ್ಕೆ ಆಗ್ಬೋದಾ ಇವರ ಅಂತ ಅಂತ ಇವ್ರು ನಂಬ್ಕೊಂಡಿದ್ದಾರೆ. ಇದು ಭಾಳ ತಪ್ಪು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಶಂಕರಾಚಾರ್ಯ ಮಠಗಳಲ್ಲಿ ಹೋಗದಿರೋದಕ್ಕೆ ಕಾರಣ ಅವರಿಗೆ ರಾಮ ಮಂದಿರದ ಬಗ್ಗೆ ನಂಬಿಕೆ ಇಲ್ಲ ಅಂತಲ್ಲ, ಅವರ ರಾಮ ಮಂದಿರದ ಬಗ್ಗೆ ನಂಬಿಕೆ ಇದೆ. ಅವರಿಗೆ ಬಾಬರಿ ಮಸೀದಿ ಧ್ವಂಸಗೊಳಿಸೋದ್ರ ಬಗ್ಗೆ ಅವರಿಗೆ ಏನೂ ಆತಂಕವಿಲ್ಲ, ಅದ್ರ ಬಗ್ಗೆಯೂ ಅವ್ರಿಗೇನು ಅಂತಹ ಚಿಂತೆ ಇಲ್ಲ. ಅವರು ಹೋಗ್ತಿರೋದು ಕೇವಲ ಅವರ ಬ್ರಾಹ್ಮಣವಾದ ಮತ್ತು ಚಾತುರ್ವರ್ಣ ವ್ಯವಸ್ಥೆಗೆ ಅಪಚಾರ ಆಗಿದೆ ಅಂತ ಅವರು ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಆ ಗರ್ಭಗುಡಿಯ ಪ್ರಾಣ ಪ್ರತಿಷ್ಠಾಪನವನ್ನು ಬ್ರಾಹ್ಮಣರೇ ಮಾಡಬೇಕು, ಅದರಲ್ಲಿಯೂ ಆ ಪುರೋಹಿತ ವರ್ಗದ ಬ್ರಾಹ್ಮಣರೇ ಮಾಡಬೇಕು, ಅದ್ರಲ್ಲಿ ಮಾಡ್ತಾ ಇಲ್ಲ. ಮತ್ತು ಧರ್ಮ ದೇವಸ್ಥಾನ ಕಂಪ್ಲೀಟ್ ಆಗಿಲ್ಲ. ಈ ರೀತಿ ಹಿಂದೂ ಧರ್ಮದ ಆಗಮಗಳಿಗೆ ಅದು ಬ ಬದ್ಧವಾಗಿಲ್ಲ. ಬ್ರಾಹ್ಮಣ ಬ್ರಾಹ್ಮಣವಾದಕ್ಕೆ ಬದ್ಧವಾಗಿಲ್ಲ, ವೈದಿಕ ಶಾಹಿಗೆ ಬದ್ಧವಾಗಿಲ್ಲ ಅಂತ ಅವ್ರು ಹೋಗ್ತಲ್ಲ ಹೊರತಾಗಿ ಇನ್ಯಾವುದೇ ಭಿನ್ನ ಮತ. ಯಾಕಂದರೆ ಹೇಳಿದಾರೆ ಮೋದಿ ಬಗ್ಗೆ ನಮಗೆ ಏನೂ ಬ ಪ ಇದಿಲ್ಲ ಅಂತ, ತಕರಾರಿಲ್ಲ ಅಂತ ಆ ಪುರಿ ಸ್ವಾಮಿಗಳು ಹೇಳೋದನ್ನು ನಾವು ಸಂದರ್ಶನ ನೋಡಿದ್ದೀವಿ. ಹಂಗಿದ್ಮೇಲೆ ನೀವು ಅದೇ ಸ್ವಾಮಿಗಳ ಭಿನ್ನಮತವನ್ನು ಮುಂದೆ ಮಾಡಿದರೆ ನೀವು ಪರೋಕ್ಷವಾಗಿ ಚಾತುರ್ವರ್ಣವನ್ನು ಮತ್ತು ಬ್ರಾಹ್ಮಣವಾದವನ್ನು ಬೆಂಬಲಿಸ್ದಂಗಾಗುತ್ತೆ ಅಂತ ನಾವು ಹೇಳಬೇಕಾಗತ್ತೆ. ಮತ್ತು ಬಹಳ ಮುಖ್ಯವಾಗಿ ಇವತ್ತು ನಾವು ಅರ್ಥ ಮಾಡ್ಕೊಳ್ತಿರ್ಬೇಕಾಗಿರೋದು, ಇವತ್ತು ಈ ಧಾರ್ಮಿಕತೆ ಅನ್ನೋದು ಒಂದು ಆಚರಣಾತ್ಮಕವಾಗಿ ಹಂತಕ್ಕೆ ಹೋಗ್ತಾ ಇದೆ. It is a practising religious, ಅಂದರೆ ಧಾರ್ಮಿಕತೆಯನ್ನು ಒಂದು ಆಚರಣೆಗೆ ಬಂದ್ಬಿಟ್ಟಿದೆ. ಈಗ ಅದು ಸಾರ್ವಜನಿಕ ಆಚರಣೆಗೆ ಬಂದ್ಬಿಟ್ಟಿದೆ, ಅದು ಸಾರ್ವ ಸಾರ್ವತ್ರೀಕರಣಗೊಂಡ್ಬಿಟ್ಟಿದೆ. ಇಷ್ಟು ವರ್ಷ ನಾವು ಏನು ಮಾತಾಡ್ತಾ ಇದ್ವಿ, ಅನೇಕ ವರ್ಷಗಳ ಹಿಂದೆ, ಭಾಳ ಹಿಂದೆಲ್ಲ, ಮೂವತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರಾಗಿರ್ಬೋದು, ವಿದ್ವಾಂಸರಾಗಿರ್ಬೋದು ಹೇಳ್ತಾ ಇದ್ದಿದ್ದು ಅಂದರೆ ಧರ್ಮ ಮತ್ತು ಸೆಕ್ಸ್ ಅಂದರೆ ಲೈಂಗಿಕತೆ ಅವೆರಡು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು, ಅದು ಹೊರಗೆ ಬಂದರೆ ಅದು ಅಸಹ್ಯ, ಅದು ವಲ್ಗರ್ ಅಂತ ಹೇಳ್ತಾ ಇದ್ದಿದ್ದು. ಅಂದರೆ ಒಂದು ಸ ಒಂದು ಲೈಂಗಿಕತೆ ನೀವು ಓಣಿಯಲ್ಲಿ ಮಾಡಿದ್ರೆ ಇಂತಹ ವಲ್ಗರ್ ಆಗಿ ಕಾಣುತ್ತೋ, ಅದೇ ರೀತಿ ಧರ್ಮವನ್ನು ಕೂಡ ಬೀದಿಗೆ ತರಬಾರ್ದು ಎನ್ನುವಂತಹ ನೈತಿಕತೆಯ ಕಾಲದಿಂದ ಇವತ್ತು ನಾವು ಅದೊಂದು ಇವತ್ತು ಸಾರ್ವತ್ರಿಕ ಆಚರಣೆ ಆಗಿಬಿಟ್ಟಿದ್ದನ್ನು ನೋಡ್ತಾ ಇದ್ದೀವಿ. It has been universalised of the religious practice ಅನ್ನೋದು ಒಂದಾದರೆ, ಇದರ ಮೂಲಕ ಬಹುಸಂಖ್ಯಾತ ರಿಲಿಜಿಯಸ್ ಹ್ಯಾಸ್ ಬೀನ್ ಯೂನಿವರ್ಸಲೈಸ್ಡ್, ಅಲ್ಪಸಂಖ್ಯಾತ religious has been de oppressed ಎನ್ನುವಂತಹ ಎರಡನೇ ಸ್ಟೇಟ್ಮೆಂಟ್ ನಮಗೆ ಸಿಗ್ತಾ ಇದೆ. ಅಂದರೆ ಬಹು ಬಹುಸಂಖ್ಯಾತವಾದ ಧರ್ಮವನ್ನು ಸಾರ್ವತ್ರೀಕರಣಗೊಳಿಸ್ತಾ ಇದ್ದೀವಿ, ಅಲ್ಪಸಂಖ್ಯಾತ ಧರ್ಮವನ್ನು ನಾವು ಹತ್ತಿಕ್ತಾ ಇದ್ದೀವಿ ಎನ್ನುವಂತಹ ಎರಡನೇ ಒಂದು ಕಥಾ ಹೇಳಿಕೆ ಇದರಿಂದ ನಮಗೆ ಗೊತ್ತಾಗುತ್ತೆ. ಮತ್ತು ಈ ಬಹುಸಂಖ್ಯಾತವಾದ ಧರ್ಮದಲ್ಲಿ ಮತ್ತೆ ಮತ್ತೆ ಅಲ್ಲಿ ಅದರ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ತಿರುವಂಥವ್ರು ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲ್ಸ್ಥಳದಲ್ಲಿರುವಂತಹ ಜಾತಿಗಳು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಆ ರಾಮ ಮಂದಿರ ಕಟ್ಟುವ ಟ್ರಸ್ಟ್ನಲ್ಲಿರುವಂತಹ ಚಂಪತ್ರಾಯನ ನೇರವಾಗಿ ಹೇಳಿದರೆ, ಇದು ರಾಮ ರಮಾನಂದ ಏನಿದೆ ಪಂಥ ಇದೆಯಲ್ಲ, ರಾಮಾನಂದ ಪಂಥ ಇದೆಯಲ್ಲ, ಅದರಲ್ಲಿ ಶೈವರು ಮತ್ತು ಶಾಸ್ತ್ರ ಇರೋದಿಲ್ಲ, ಎಲ್ಲ ಹಿಂದಿಗಳು ಬರಲ್ಲ ಅಂತ ಹೇಳ್ಬಿಟ್ಟು ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಅಲ್ಲಿ ನನಗೆ ಒಬ್ಬ ಪತ್ರಿಕೆ ಓದಿರೋ ಪ್ರಕಾರ ಅಲ್ಲಿ ಅರ್ಚಕರೆಲ್ಲರೂ ಬ್ರಾಹ್ಮಣರೇ ಇದ್ದಾರೆ ಅಂತ ಕೂಡ ವರದಿ ಬರ್ತಾ ಇದೆ. ಈ ರಾಮ ಮಂದಿರ ಕಟ್ಟೋದಕ್ಕಾಗಿ, ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸೋದಕ್ಕಾಗಿ ಇದೇ ಮೇಲ್ಜಾತಿಯ ಈ ಈ ವ್ಯವಸ್ಥೆ ಬಳಸ್ಕೊಂಡಿದ್ದು ತಳ ಸಮುದಾಯದ ಹುಡುಗರನ್ನು. ಅವರೆಲ್ಲರಿಗೂ ಇವತ್ತು ಮೂವತ್ತು ವರ್ಷ ನಲವತ್ತು ವರ್ಷ ದಾಟಿದೆ, ಅವರ ಬದುಕೇನಾಗಿದೆ ಅಂತ ಗೊತ್ತಿಲ್ಲ ನಮಗೆ. ವಂಚಿತ ಸಮುದಾಯಗಳ ಅತಿ ಹಿಂದುಳಿದ ವರ್ಗಗಳ ಹುಡುಗರು ಆ ಮಸೀದಿ ಧ್ವಂಸದಲ್ಲಿ, ಆ ದ್ವೇಷ ಹಿಂಸೆಯಲ್ಲಿ ಬಳಕೆ ಆದರು, ಕಾಲಾಳುಗಳಾಗಿ ಬಳಸಲ್ಪಟ್ಟರು. ಅವರು ಇವತ್ತು ಎಲ್ಲಿದ್ದಾರೆ, ಏನಾಗಿದೆ ಅವರ ಬದುಕಂತ ಯಾರಿಗೂ ಗೊತ್ತಿಲ್ಲ. ಕೆಲವರು ಇನ್ನೂ ಪೊಲೀಸ್ ಕೇಸ್ಗಳಲ್ಲಿ ಅಡ್ಡಾಡ್ತಿರ್ಬೋದು, ಕೆಲವರು ಇನ್ನೂ ಜೈಲಲ್ಲಿ ಇರ್ಬೋದು, ಅನೇಕರು ನಿರುದ್ಯೋಗಿಗಳಾಗಿರ್ಬೋದು, ಗೊತ್ತಿಲ್ಲ. ನಾನು ಹೇಳ್ತಿರೋದು ಏನಂತಂದರೆ, ಈ ರೀತಿ ಕಾಲಾಳಾಗಿ ಬಳ್ಕೊಳ್ತಾ ಇರೋದು ಚಾತುರ್ವರ್ಣ ವ್ಯವಸ್ಥೆಯಲ್ಲಿರುವಂಥ ಕೆಳಸ್ಥಳದಲ್ಲಿರುವಂಥ ಜಾತಿಗಳು, ಆದರೆ ಎಲ್ಲವನ್ನು ಪಡ್ಕೊಳ್ತಿರುವಂಥದ್ದು ಮೇಲ್ಜಾತಿಯಲ್ಲಿರುವಂಥವ್ರು. ಅದೇ ಇವತ್ತು ಬಹುಸಂಖ್ಯಾತವಾದ ಸಾರ್ವತ್ರೀಕರಣ. ಅದು ಕೇವಲ ಬಹು ಧರ್ಮದ ಸಾರ್ವತ್ರೀಕರಣ ಅಲ್ಲ, ಇದು ಮೇಲ್ಜಾತಿಗಳ ಹಕ್ಕಿನ ಸಾರ್ವತ್ರೀಕರಣ, ಮೇಲ್ಜಾತಿಗಳ ಶ್ರೇಷ್ಠತೆಯ ಅವರ ಪ್ರಿವಿಲೇಜ್ಡ್ ಅಂತ ಏನಿತ್ತು ಅದರ ಸಾರ್ವತ್ರೀಕರಣ ಆಗಿದೆ. ಇದು ಕೇವಲ ಮುಸ್ಲಿಮರ ದಮನ ಮಾತ್ರ ಆಗ್ತಾ ಇಲ್ಲ, ಇವರ ಕಾಲಾಳುಗಳಾಗಿ ಬಳಕೆ ಆಗಿದ್ದಾರಲ್ಲ ಅವರ ದಮನವೂ ಆಗುತ್ತಾ ಇದೆ. ಇದೊಂತಹ ಬಳಕೆ ಮಾಡಿ ಬಿಸಾಡಿದಂತಹ ಒಂದು ಸಾರ್ವತ್ರೀಕರಣದ ಕತೆ ಅಂತ ಕೂಡ ನಾವು ಹೇಳಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಕಡೆಯ ಪ್ರಶ್ನೆ ಆದರೆ ಮುಖ್ಯವಾದ ಪ್ರಶ್ನೆ ಏನಂತಂದರೆ, ಪತ್ರಿಕೆಗಳು ಓದ್ತಾ ಇದ್ದೀವಿ, ನೂರಾರು ಹೆಲಿಕಾಪ್ಟರ್ಗಳನ್ನು, ಖಾಸಗಿ ಹೆಲಿಕಾಪ್ಟರ್ಗಳನ್ನು ಗೆಸ್ಟ್ಗಳು ಕರ್ಕೊಂಬರೋಕ್ಕೆ ಬಳಸ್ಕೊತ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಮತ್ತು ಎಂಟು ಸಾವಿರ ಆಹ್ವಾನಿತರಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ಆ ಆಹ್ವಾನಿತರೆಲ್ಲ ವಿ ಐ ಪಿಗಳು ಇರ್ತಾರೆ. ವಿ ಐ ಪಿ ಆಹ್ವಾನಿತರನ್ನೆಲ್ಲ ನಾವೇನು ನಮ್ಮ ಥರ ಯಾವುದೋ ಒಂದು ಹೋಟ್ಲಲ್ಲಿ ಇಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಬ ಭದ್ರತೆ ಕೊಡಬೇಕಾಗತ್ತೆ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ನಿಲ್ಲಿಸ್ಬೇಕಾಗತ್ತೆ. ಅದಕ್ಕೆ ತಗಲುವ ಖರ್ಚು ಪ್ರಧಾನಮಂತ್ರಿಯವರು, ಮಾನ್ಯ ಪ್ರಧಾನಮಂತ್ರಿಯವರಂತೂ ಹಿಂದಿನ ದಿವಸನೇ ಅಯೋಧ್ಯೆಯಲ್ಲಿ ಇರ್ತಾರಂತೆ. ಪ್ರಧಾನಮಂತ್ರಿಗಳ ಒಂದು ದಿನದ ಖರ್ಚು ಎಷ್ಟು ಅಂತ ನೀವು ಆರ್ ಟಿ ಹಾಕಿದರೆ ಸಿಗ್ಬೋದು, ಸಿಗದೇ ಇರ್ಬೋದು. ಅದರ ಮೂಲಕ ನೀವು ತಿಳ್ಕೊಳ್ಳಿ. ಇದಕ್ಕೆ ತಗಲುವಂತಹ ನೂರಾರು ಕೋಟಿ ಖರ್ಚಿದೆಯಲ್ಲ, ಅದನ್ನು ಯಾರು ಭರಿಸ್ತಾರೆ? ಇದ್ರ ಬಗ್ಗೆ ಸರ್ಕಾರ ಶ್ವೇತಪತ್ರ ಹೊರಡಿಸುತ್ತದೆಯೇ ಅಂತ ವಿರೋಧ ಪಕ್ಷ ಸರ್ಕಾರವನ್ನು ಕೇಳಬಲ್ಲವೇ ಅನ್ನುವುದೇ ನಮ್ಮ ಪ್ರಶ್ನೆ. ಸರ್ಕಾರವನ್ನು ಕೇಳಿ ಕನಿಷ್ಠ ಇಷ್ಟಾದರೂ ಮಾಡಬೇಕಲ್ಲ ವಿರೋಧ ಪಕ್ಷಗಳು. ಸ್ವಾಮಿ, ನೀವು ಅಷ್ಟೊಂದು ನೂರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಲ್ಲ, ಕೇವಲ ಒಂದು ಧರ್ಮದ ವೈಭವೀಕರಣಕ್ಕೆ, ನಿಮ್ಮ ರಾಜಕಾರಣಕ್ಕೆ ಏನು ವಿಕೃತಿಯಲ್ಲಿ ಬಳಸ್ಕೊತಾ ಇದ್ದೀರಲ್ಲ, ಅದರ ಯಾರು ದುಡ್ಡು ಅಂತ ಕೇಳಬೇಕಾಗತ್ತೆ. ಇದು ಜನರ ದುಡ್ಡಾಗಿದ್ರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಇದನ್ನು ನಾವು ಹೇಗೆ ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡೋಕ್ಕಾಗತ್ತೆ? ಅದು ಹೇಗೆ ನಮ್ಮ ದುಡ್ಡನ್ನು ನೀವು ಬಳಸ್ಕೊತಾ ಇದ್ದೀರಾ, ನನ್ನ ಬೆವರಿನ ದುಡ್ಡನ್ನು ನೀವು ಹೇಗೆ ಬಳಸ್ಕೊತಾ ಇದ್ದೀರಾ, ನನಗೆ ಪರೋಕ್ಷ ತ ತೆರಿಗೆ ಹಾಕ್ತಾ ಇದ್ದೀರಲ್ಲ ಜಿ ಎಸ್ ಟಿ ಹೆಸರಲ್ಲಿ, ನಾನು ಉಂಡ ಒಂದು ದೋಸೆ, ನಾನು ತಿಂದ ಒಂದು ಇಡ್ಲಿಯ ತುಂಡಿನ ದುಡ್ಡಲ್ಲೇ ನೀವು ಈ ರಾಮ ಮಂದಿರ ಕಟ್ತಾ ಇದ್ದೀರ ಅಂತ ನಾವು ಕೇಳಬೇಕಾಗತ್ತೆ. ಆ ನೂರು ಸಾವಿರ ಕೋಟಿನೋ ಎಷ್ಟೋ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ಮರಳಿ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಪಾವತಿಸಬೇಕು, ಇಲ್ಲ ಅನೇಕ ರೀತಿಯ ಕಲ್ಯಾಣ ಯೋಜನೆಗಳಿಗೆ ಕೊಡಬೇಕಂತ ನಾವು ಕೇಳಬೇಕಾಗತ್ತೆ. ಇಂಥ ಅನೇಕ ಪ್ರಶ್ನೆಗಳು ನಾವು ಕೇಳಬೇಕಾಗತ್ತೆ. ನಾವು ಕೇಳ್ತೀವಾ ಇಲ್ವೋ ಎನ್ನುವುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ತಿಂಗಳಲ್ಲಿ ನಡೆಯಬಹುದಾದ ಅಥವಾ ಅದಕ್ಕಿಂತ ಮುಂಚೆಯೇ ನಡೆಯಬಹುದಾದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮುಂದೆ ಇದೆ. ನಾವು ನಮ್ಮ ಮುಂದೆ ಕೇಳ್ಕೊಂಡು ಬರುವಂಥ ರಾಜಕಾರಣಿಗಳನ್ನು ಯಾವ ರೀತಿ ಪ್ರಶ್ನೆ ಮಾಡ್ತೀವಿ, ಯಾವ ರೀತಿ ಅವರಿಗೆ ನಾವು ತಕ್ಕ ಉತ್ತರ ಕೊಡ್ತೀವಿ ಮತದಾನದ ಮೂಲಕ ಎನ್ನುವುದರ ಮೇಲೆ ಈ ದೇಶದ ಭವಿಷ್ಯ ನಿಂತಿದೆ. ನಾವು ಪ್ರಜ್ಞಾವಂತರಾಗಿ ನೈತಿಕತೆಯನ್ನು ಕಾಪಾಡ್ತೀವಿ, ಸಂವಿಧಾನದ ಪರವಾಗಿದ್ದೀವಿ ಅಂತಂದರೆ ನಮ್ಮ ಮತದಾನದ ಮೂಲಕ ಕೊಡೋ ಉತ್ತರ ನಿಜಕ್ಕೂ ಖುಷಿಯ ಖುಷಿ ತರುವಂಥದ್ದು ಮತ್ತು ಸ್ವಾಗತಾರ್ಹ ಆಗಿರುತ್ತೆ. ಇಲ್ಲದೆ ಹೋದರೆ ನಾವು ಸಂವಿಧಾನ ನಮಗೆ ಲೆಕ್ಕಕ್ಕೂ ಇಲ್ಲ, ನಮಗೆ ಇಂತಹ ಕ್ರೌರ್ಯವನ್ನು, ದ್ವೇಷವನ್ನು, ಹಿಂಸೆಯನ್ನು ಬಿತ್ತುವಂಥವರೇ ಆಡಳಿತ ಮಾಡಿದ್ರು ಸಹ ನಮಗೇನೂ ತೊಂದರೆ ಇಲ್ಲ ಎನ್ನುವಂಥದ್ದು ತೀರ್ಪಿನ ಮೂಲಕ ನಾವು ಮತದಾನ ಮಾಡ್ತೀವಿ ಅಂತಂದರೆ ನಾವೇ ನಮಗೆ ನಾವೇ ಗೋರಿ ತೋಡ್ಕೊಂಡಂಗಾಗುತ್ತೆ. ಅಥವಾ ಇಂಗ್ಲೀಷಲ್ಲಿ ಏನು ಹೇಳ್ತಾರಲ್ಲ, ಶೂಟಿಂಗ್ my own foot ಅಂತಾರಲ್ಲ, ಆ ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ. ಅದು ಹೊಸದಲ್ಲ ಅಂತ ನಮಗೆ ಗೊತ್ತು. ಈಗಾಗಲೇ ಆ ಥರ we are shooting our own foot ಅನ್ನೋದು ಗೊತ್ತಿದೆ. ಆದರೆ ನಮಗೆ ಇವಾಗ ಶೂಟ್ ಮಾಡ್ಕೊಳ್ಳೋಕ್ಕೆ ಎರಡು ಪಾದಗಳು ಇಲ್ಲ. ಇವಾಗ ನಾವು ನಾವೇನಾದರೂ ಶೂಟ್ ಮಾಡ್ಕೋಬೇಕಂದ್ರೆ shooting our own thighs or shooting our own heart ಅನ್ನುವಂಥ ಹಂತಕ್ಕೆ ಬಂದು ನಿಂತಿದ್ದೀವಿ. ಏನು ಮಾಡ್ತಾಯಿದ್ದೀವಿ ಎನ್ನುವುದನ್ನು ನಮ್ಮ ಮುಂದೆ ಬಿಟ್ಟು ನಮಸ್ಕಾರ.